3-4 ದಿನಗಳ ಬಳಿಕ ಮತ್ತೆ ಮುನಿಸ್ವಾಮಿ ಗೌಡ ಪ್ರತ್ಯಕ್ಷನಾಗ್ತಾನೆ. ಅಂದ್ರೆ ಈತ ಸತ್ತೋಗಿದ್ದಾನೆ ಅಂತ ಸಂಬಂಧಿಕರೆಲ್ಲ ಬಂದು ಅಂತ್ಯ ಸಂಸ್ಕಾರ ಮಾಡಿ ಹೋದ ಬಳಿಕ 3-4 ದಿನ ಆದ್ಮೇಲೆ ಈತ ಪ್ರತ್ಯಕ್ಷ ಆಗ್ಬಿಡ್ತಾನೆ. ಇದು ಗೊತ್ತಾಗಿದ್ದು ಕೂಡ ತನ್ನ ಸಂಬಂಧಿಕ ಇನ್ಸ್ಪೆಕ್ಟರ್ ಶ್ರೀನಿವಾಸ್ ಅವರ ಎದುರು ಪ್ರತ್ಯಕ್ಷ ಆಗಿದ್ರಿಂದ. ಅಂದ್ರೆ ಇನ್ಸ್ಪೆಕ್ಟರ್ ಶ್ರೀನಿವಾಸ್ ಅವರೇನಿದ್ದಾರೆ ಅವರ ಎದುರುಗಡೆನೆ ಈತ ಪ್ರತ್ಯಕ್ಷ ಆಗ್ಬಿಟ್ಟಿರ್ತಾನೆ. ಅಂದ್ರೆ ಈ ಇನ್ಶೂರೆನ್ಸ್ ಹಣವನ್ನ ಕ್ಲೈಮ್ ಮಾಡ್ಕೊಳ್ಳೋದಕ್ಕೆ ಸಂಬಂಧಪಟ್ಟಂತೆ ಗಂಡ ಹೆಂಡತಿ ಇವರಿಬ್ರು ಕೂಡ ಓಡಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಇನ್ಸ್ಪೆಕ್ಟರ್ ಶ್ರೀನಿವಾಸ್ ಅವರು ಎದುರಾಗ್ತಾರೆ. ಅರೆ, ಮೊನ್ನೆ ಅಷ್ಟೇ ಈತನ ಅಂತ್ಯ ಸಂಸ್ಕಾರ ಮಾಡಿ ಬಂದಿದ್ವಲ್ಲ, ಕುಟುಂಬ ಸಮೇತ ಎಲ್ಲರೂ ಕೂಡ ಹೋಗಿದ್ವಿ, ತಿಥಿ ಕೂಡ ಆಗಿತ್ತು, ಸತ್ತವನೀಗ ಎದ್ದು ಬಂದಿದ್ ಹೇಗೆ ಅಂತ ಒಂದು ಕ್ಷಣ ಅವರು ಕೂಡ ಶಾಕ್ ಆಗ್ತಾರೆ. ಶಿಡ್ಲಘಟ್ಟ ಇನ್ಸ್ಪೆಕ್ಟರ್ ಈ ವೇಳೆ ಕೊಲೆಯ ಅಸಲಿ ಸತ್ಯವನ್ನ ತಿಳ್ಕೊಳ್ತಾರೆ, ಏನಾಯ್ತು ಅಂತ. ಅಂದ್ರೆ ಆತ ಸತ್ತೋಗಿದ್ದ ಅಂತ ಅವ್ರು ಕೂಡ ಅನ್ಕೊಂಡಿದ್ರು. ಆತ ಅವರ ಎದುರುಗಡೆ ಬಂದಂತ ಸಂದರ್ಭದಲ್ಲಿ ಅವರು ವಿಚಾರಿಸ್ತಾರೆ. ಆಗ ಅವ್ರಿಗೆ ಗೊತ್ತಾಗುತ್ತೆ, ಅವರಿಂದ ಎಲ್ರಿಗೂ ಕೂಡ ಸತ್ಯ ಗೊತ್ತಾಗುತ್ತೆ. ಮುನಿಸ್ವಾಮಿ ಗೌಡ ಸಾಲ ತೀರ್ಸೋದಕ್ಕೆ ಅಂತ, ಇನ್ಶೂರೆನ್ಸ್ ಕ್ಲೈಮ್ ಮಾಡ್ಕೊಳ್ಳೋದಕ್ಕೆ ಅಂತ ಈ ರೀತಿ ಕೊಲೆ ಮಾಡಿದ್ದು ಬೇರೆಯವ್ರದ್ದು. ಆ ಕೊಲೆ ಮಾಡಿದಂತ ಸಂದರ್ಭದಲ್ಲಿ ಆ ಮೃತದೇಹವನ್ನ ತೆಗೆದುಕೊಂಡು ಬಂದು ಇದೇ ಮುನಿಸ್ವಾಮಿ ಗೌಡ ಮೃತದೇಹ ಅಂತ ಶಿಲ್ಪಾರಾಣಿ ಎಲ್ರನ್ನೂ ನಂಬಿಸಿ ಅದಕ್ಕೆ ಅಂತ್ಯ ಸಂಸ್ಕಾರ ಮಾಡಿಸಿ ತಿಥಿಯನ್ನು ಮಾಡಿ ಅದಾದ ಬಳಿಕ ಈ ಇನ್ಶೂರೆನ್ಸ್ ಹಣ ಕ್ಲೈಮ್ ಮಾಡ್ಕೊಳ್ಳೋದಕ್ಕೆ ನಾವು ಬಂದಿದ್ದೀವಿ ಸ್ವಾಮಿ ಅಂತ ಗಂಡ ಹೆಂಡತಿ ಇಬ್ರು ಕೂಡ ತಪ್ಪನ್ನ ಒಪ್ಕೊಳ್ತಾರೆ. ಮುಲಾಜಿಲ್ದೆ ಗಂಡಸಿ ಪೊಲೀಸರಿಗೆ ಇವರಿಬ್ರು ಕೂಡ ಹೇಳಿದಂಥದ್ದು ಎಲ್ಲ ಇನ್ಫಾರ್ಮೇಶನ್ ನ ಶ್ರೀನಿವಾಸ್ ಅವರು ತಿಳಿಸ್ತಾರೆ. ಅಂದ್ರೆ ತಮ್ಮ ಸಂಬಂಧಿಕರೇ ಇದೆಲ್ಲ ಪ್ಲಾನ್ ಮಾಡಿದ್ದು, ಇದು ಮಾಡಿದ್ದು. ಆ ಸಂಬಂಧಿಕರು ಮಾಡಿದಂತ ಈ ಕೊಲೆ ಕೆಲಸ ಜೊತೆಗೆ ಈ ಫ್ರಾಡ್ ಕೆಲಸ ಏನಿದೆ ಗೊತ್ತಾಗ್ತಾ ಇದ್ದಂತೆ ಶಿಡ್ಲಘಟ್ಟ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿರುವಂತ ಶ್ರೀನಿವಾಸ್ ಅವರು ಬೇರೆ ಪೊಲೀಸರಿಗೆ, ಅಂದ್ರೆ ಗಂಡಸಿ ಪೊಲೀಸ್ ಠಾಣಾ ಪೊಲೀಸರಿಗೆ ಮಾಹಿತಿಯನ್ನ ಕೊಡ್ತಾರೆ. ಅದಾದ ಬಳಿಕಾನೇ ಗಂಡಸಿ ಪೊಲೀಸರು ದಂಪತಿಯನ್ನ ವಿಚಾರಣೆ ಮಾಡಿ ಇದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ಕಲೆ ಹಾಕ್ತಾರೆ. ಲಾರಿ ಚಾಲಕ ಇರ್ಬೋದು, ಅದೇ ರೀತಿಯಾಗಿ ಇವರು ಕೊಂದ್ ಹಾಕಿದ್ರಲ್ಲ ಅಮಾಯಕ ಜೀವ, ಅದ್ಯಾರು, ಯಾಕೆ ಈ ರೀತಿಯಾಗಿ ಮಾಡಿದ್ರಿ ಅದೆಲ್ಲವನ್ನ ತಿಳ್ಕೊಳ್ತಾರೆ. ಆಗಾನೇ ಇವ್ರು ಹೇಳೋದು, ನಾವು ಇನ್ಶೂರೆನ್ಸ್ ಕ್ಲೈಮ್ ಮಾಡ್ಕೊಳ್ಳೋದಕ್ಕೋಸ್ಕರ ಹೀಗೆಲ್ಲ ಮಾಡಿದ್ವಿ, ಬಹಳ ಮೈ ತುಂಬಾ ಸಾಲ ಮಾಡ್ಕೊಂಡ್ಬಿಟ್ಟಿದ್ವಿ, ಆ ಸಾಲ ತೀರ್ಸೋದಕ್ಕಾಗದೆ ಈ ರೀತಿ ಮಣ್ಣು ತಿನ್ನೋ ಕೆಲಸ ಮಾಡಿದ್ವಿ, ನಾವು ಒಬ್ನನ್ನ ಕೊಲೆನೂ ಮಾಡಿದ್ವಿ, ಆತನನ್ನೇ ಮುನಿಸ್ವಾಮಿ ಗೌಡ ಅಂತ ಎಲ್ರನ್ನೂ ನಂಬಿಸಿದ್ವಿ, ಮೃತದೇಹವನ್ನ ಅಂತ್ಯ ಸಂಸ್ಕಾರ ಮಾಡಿದ್ವಿ, ಅದಾದ ಬಳಿಕ ತಿಥಿ ಊಟವೂ ಆಯ್ತು, ಈಗ ನಮ್ಮ ಇನ್ಶೂರೆನ್ಸ್ ಹಣವನ್ನ ಕ್ಲೈಮ್ ಮಾಡ್ಕೊಳ್ಳೋದು ಗಂಡ ಹೆಂಡತಿ ಓಡಾಡ್ತಿದ್ದೀವಿ ಅಂತ ಹೇಳ್ತಾರೆ. ತಮ್ಮ ತಪ್ಪನ್ನ ಒಪ್ಕೊಳ್ತಾರೆ. ಅಲ್ಲಿಗೆ ಕುಂತು ಉಂಡ್ರೆ ಕುಡಿಕೆ ಹೊನ್ನು ಕೂಡ ಸಾಲೋದಿಲ್ಲ ಅಂತಾರಲ್ಲ, ಹಾಗೆ ಕುಂತು ಉಂಡವನಿಗೆ ಕುಡಿಕೆ ತುಂಬಾ ಹೊನ್ನಿದ್ರು ಕೂಡ ಸಾಲಲ್ಲ. ಆದ್ರೆ ಇವ್ರು ಮಾಡಿದ್ದೇನಪ್ಪಾ ಅಂತ ಅಂದ್ರೆ, ಸತ್ತ ಮೇಲ್ ಬರುವಂತ ಹಣವನ್ನ ಬದುಕಿದ್ದಾಗ್ಲೇ ಬರ್ಬೇಕು, ಇರೋ ಸಾಲಗಳನ್ನ ತೀರ್ಸ್ಕೊಳ್ಬೇಕು ಅಂತ ಆ ಇನ್ಶೂರೆನ್ಸ್ ಹಣವನ್ನ ಕ್ಲೈಮ್ ಮಾಡ್ಕೊಳ್ಳೋದಕ್ಕೆ ಅಂತ ಇನ್ಯಾರನ್ನೋ ಕೊಲೆ ಮಾಡಿಸಿ ಆ ಮೃತದೇಹವನ್ನ ಅಂತ್ಯ ಸಂಸ್ಕಾರ ಮಾಡಿ ಉಳಿದ ಜನರಿಗೆಲ್ಲ ತಿಥಿ ಊಟ ಹಾಕ್ಸಿ ಇವನೇ ಮುನಿಸ್ವಾಮಿಗೌಡ ಸತ್ತೋಗ್ಬಿಟ್ಟ ಅಂತ ಅವ್ರತ್ತು ಕರೆದು ಈಗ ಸಂಬಂಧಿಕರ ಎದುರು, ಸಮಾಜದ ಎದುರು ಕೆಟ್ಟ ವ್ಯಕ್ತಿಗಳಾಗಿ ಸಮಾಜಘಾತಕ ವ್ಯಕ್ತಿಗಳು, ಅದರಲ್ಲೂ ಕೂಡ ಫ್ರಾಡ್ ಮಾಡಿದ್ದಾರೆ, ಒಬ್ಬ ಅಮಾಯಕ ಜೀವವನ್ನ ತೆಗೆದಿದ್ದಾರೆ. ಇವೆಲ್ಲ ಕೇಸ್ಗಳೀಗ ಇವರ ವಿರುದ್ಧ ದಾಖಲಾಗಿರುವಂಥದ್ದು. ಸದ್ಯಕ್ಕೆ ಈ ಸತ್ಯವನ್ನ ಮೊದಲು ತಿಳ್ಕೊಂಡಿದ್ದು ಶಿಡ್ಲಘಟ್ಟ ಇನ್ಸ್ಪೆಕ್ಟರ್ ಆಗಿರುವಂತಹ ಶ್ರೀನಿವಾಸ್ ಅವರು. ಅವ್ರಿವ್ರ ಸಂಬಂಧಿ ಕೂಡ, ಆದ್ರೆ ಅದ್ಯಾವುದನ್ನು ಕೇರ್ ಮಾಡಿಲ್ಲ. ವಿಷಯ ತಿಳಿದ ತಕ್ಷಣ ಗಂಡಸಿ ಪೊಲೀಸ್ ಠಾಣಾ ಪೊಲೀಸರಿಗೆ ಮಾಹಿತಿ ಕೊಟ್ಟಿದ್ದಾರೆ. ಅದಾದ ಬಳಿಕ ಪೊಲೀಸರು ಇವ್ರನ್ನ ವಶಕ್ಕೆ ತೆಗೆದುಕೊಂಡು ತನಿಖೆ ನಡೆಸಿ ಇದ್ರ ಬಗ್ಗೆ ಇದ್ದಂತ ಇಂಚಿಂಚು ಮಾಹಿತಿ ಕಲೆಕ್ಟ್ ಮಾಡಿ ಜನರಿಗೂ ಕೂಡ ತಿಳಿಸಿದ್ದಾರೆ ಈ ಕೇಸ್ ಬಗ್ಗೆ.
ದಿನಾಂಕ 13/8/2024 ಅವತ್ತು ಬೆಳಗಿನ ಜಾವ 3:15 ಗಂಟೆದಲ್ಲಿ ಟವೇರಾ ಚೇಂಜ್ ಮಾಡುವ ಸಮಯ ಒಬ್ರು ಬಂದು ಒಂದು ಲಾರಿ ಬಂದು ಮುನಿಸ್ವಾಮಿ ಗೌಡ ಅವರಿಗೆ ಗುದ್ದಿ ಅವರು ಮೃತಪಟ್ಟಿದ್ದಾರೆ ಅಂತ ಒಂದು FIR ಒಂದು ದಾಖಲಾಗಿರ್ತದೆ. Section 100, section 281, 106(2) BNS ಅಡಿಯಲ್ಲಿ CR number 100/2024 ಅಲ್ಲಿ ಒಂದು ಪ್ರಕರಣ ದಾಖಲಾಗಿದೆ. ಈ ಪ್ರಕರಣ ನಾವು ದಾಖಲುಪಡಿಸಿ ನಾವು ಮುಂದಿನ ವಿಚಾರಣೆ ಮಾಡುವ ಸಮಯದಲ್ಲಿ ಅವ್ರು ಮೃತಪಟ್ಟಿರೋರು ಆಕ್ಸಿಡೆಂಟ್ ಇಂದ ಮೃತಪಟ್ಟಿಲ್ಲ, ಆದ್ರೆ ಯಾರೋ ಕೊಲೆ ಮಾಡಿದಾರ ಅಂತ ನಮ್ಗೆ ಸ್ಪಷ್ಟತೆಯನ್ನು ಸಿಗುತ್ತೆ. ಆ ಸ್ಪಷ್ಟತೆ ಸಿಗಾದ್ಮೇಲೆ ನಾವು ಎನ್ಕ್ವೈರಿ ಮುಂದುವರ್ಸ್ಕೊಂಡು ಹೋಗುವಾಗ ಇದರಲ್ಲಿ ದೇವೇಂದ್ರ ನಾಯಕ್ ಅಂತ ಯಾರು ಲಾರಿ ಡ್ರೈವರ್ ಇದ್ದಾರೋ ಅವ್ರ ಮೇಲೆ ಫಸ್ಟ್ ನಾವು ವಿಚಾರಣೆ ಮಾಡ್ತೀವಿ. ಅವರು ವಿಚಾರ ಮಾಡುವಾಗ ನಮ್ಗೇನು ಗಮನಕ್ಕೆ ಬಂದಿರ್ತಾರಂತ, ಯಾರು ಡಿಸೀಸ್ ಅಂತ 100/2024 ಕೇಸಲ್ಲಿ ಯಾರು ಡಿಸೀಸ್ ಅಂತ ನಮ್ಗೆ ತಿಳಿದು ಬಂದಿರ್ತದೆ. ಮುನಿಸ್ವಾಮಿ ಗೌಡ ಅವರು ತೀರ್ಕೊಂಡಿರೋದು ಮುನಿಸ್ವಾಮಿ ಗೌಡ ಅಲ್ಲ, ಬಟ್ ಬೇರೆ ವ್ಯಕ್ತಿ ಅಂತ ನಮ್ಗೆ ಗೊತ್ತಾಗುತ್ತೆ. ಅದೇ ಸಮಯದಲ್ಲಿ ಮುನಿಸ್ವಾಮಿ ಗೌಡ ಎಲ್ಲಿದ್ದಾರ ಅಂತ ನಾವು ಅವರು ವಿಚಾರ ಮಾಡುವಾಗ ಮುನಿಸ್ವಾಮಿ ಗೌಡ ತೀರ್ಕೊಂಡಿರೋಲ್ಲ, ಆದ್ರೆ ಅವರು ಊರಲ್ಲಿ ಇದ್ದಾರೆ ಅಂತ ನಮ್ಗೆ ಮಾಹಿತಿಯನ್ನು ಬರುತ್ತೆ. ಅದಾದ್ಮೇಲೆ ತನಿಖೆಯನ್ನು ಮುಂದುವರಿಸುವಾಗ ಮುನಿಸ್ವಾಮಿ ಗೌಡ ಅನ್ನು ನಾವು ತನಿಖೆಗೆ ವಶಪಡ್ತೀವಿ, ತನಿಖೆಗೆ ಒಳಪಡ್ತೀವಿ. ಆ ಸಮಯದಲ್ಲಿ ದೇವೇಂದ್ರ ನಾಯಕ್, ಮುನಿಸ್ವಾಮಿ ಗೌಡ, ಸುರೇಶ್ ಮತ್ತು ವಸಂತ್ ಇವರೆಲ್ಲ ಸೇರಿ ಒಂದು ಕಾನ್ಸ್ಪಿರಸಿಯನ್ನು ಮಾಡಿಕೊಂಡಿರ್ತಾರೆ. ಇದು ಹಿನ್ನೆಲೆ ಏನಂದ್ರೆ, ಮುನಿಸ್ವಾಮಿ ಗೌಡ ಕೆಲವೊಂದು ಕಡೆ ಇನ್ಶೂರೆನ್ಸ್ ಅಂತೂ ಮಾಡಿರ್ತಾರೆ. ಈ ಇನ್ಶೂರೆನ್ಸ್ ಅಲ್ಲಿ DAB ಅಂತ ಏನು ಬರುತ್ತೋ, ಡೆತ್ ಆಕ್ಸಿಡೆಂಟ್ ಬೆನಿಫಿಟ್ ಅಂತ ಏನು ಬರುತ್ತೋ, ಅದರಲ್ಲಿ ಬರುವ ಹಣವನ್ನು ಪಡೆದುಕೊಂಡು ಅದನ್ನು ಹಂಚಿಕೆ ಮಾಡೋಣ ಅಂತ ಅವರು ಪ್ಲಾನ್ ಅನ್ನು ಮಾಡಿರ್ತಾರೆ. ಇದು ಏನು DAB insurance ಅಲ್ಲಿ ಅವ್ರು ಏನು ಮಾಡಿದ್ದಾರೆ, ಇನ್ಶೂರೆನ್ಸ್ ದುಡ್ಡು ಬಿಟ್ಟು ಆಕ್ಸಿಡೆಂಟಲ್ ಬೆನಿಫಿಟ್ ಜಾಸ್ತಿ ಬರಬಹುದು, ಸೊ ಬೇರೆಯವರನ್ನು ಆಕ್ಸಿಡೆಂಟ್ ಆದಂಗೆ ತೋರಿಸಿ ಅದು ದೇವರ ಮುನಿಸ್ವಾಮಿ ಗೌಡ ಅಂತ ಅವ್ರಿಗೆ ಎಲ್ಲರಿಗೂ ತಿಳಿಸಿ, ಅವ್ರು ಏನು ಆಕ್ಸಿಡೆಂಟ್ ಆಗೋ ಸಮಯದಲ್ಲಿ ಏನು ಬಾಡಿಯನ್ನು ನಾವು ವಶಕ್ಕೆ ತಗೊಳ್ತೀವಿ, ಆ ಬಾಡಿಯಲ್ಲಿ ಮುನಿಸ್ವಾಮಿ ಗೌಡದ ಆಧಾರ್ ಕಾರ್ಡ್, ಅವ್ರು ಸಂಬಂಧಪಟ್ಟಂಗೆ ID ಎಲ್ಲ ಇಟ್ಟು, ಅದೇ ಸಮಯದಲ್ಲಿ ಮುನಿಸ್ವಾಮಿ ಗೌಡ ವೈಫ್ ಶಿಲ್ಪಾ ರಾಣಿ ಅವ್ರನ್ನೂ ಸಹ ಇದು ನನ್ನ ಗಂಡನೇ ಅಂತ ಅವ್ರು ಗುರುತಿಸುತ್ತಾರೆ.